ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ GTV Kannada news. ನಾನು ಲಕ್ಷ್ಮೀ ಬಿರಾದಾರ್. ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ 6 ವಿದ್ಯಾರ್ಥಿಗಳು ಡಿಬಾರ್. ಮುದ್ದೇಬಿಹಾಳ್ ಪಟ್ಟಣದ ಜ್ಞಾನ ಭಾರತಿ ಪರೀಕ್ಷಾ ಕೇಂದ್ರದಲ್ಲಿ ಇವತ್ತಿನ ದಿನ ವಿಜಯಪುರ ಅಪರ ಜಿಲ್ಲಾಧಿಕಾರಿ ಹಾಗೂ ಡಿಡಿಪಿಯು ತಂಡ ದಿಢೀರನೆ ಭೇಟಿ ನೀಡಿ ಪರೀಕ್ಷಾ ಕೊಠಡಿಯಲ್ಲಿ ನಕಲು ಬಳಸಿ ದ್ವಿತೀಯ ಪಿಯುಸಿ ಪರೀಕ್ಷೆ ಬರೆಯುವಾಗ ಒಟ್ಟು 6 ಜನ ವಿದ್ಯಾರ್ಥಿಗಳು ಸಿಕ್ಕಿದ್ದು ಇವರನ್ನ ಅಮಾನತುಗೊಳಿಸಲಾಗಿದೆ. ಇದೇ ಸಂದರ್ಭದಲ್ಲಿ ಪರೀಕ್ಷಾ ಮೇಲ್ವಿಚಾರಕರಾದ SB Mageri ಹಾಗೂ BS Biradar, SS Shivacharya ಪರೀಕ್ಷಾ ಕೇಂದ್ರದ ಮೇಲ್ವಿಚಾರಕರಾದ TA Herkal ಅವರನ್ನ ಪರೀಕ್ಷಾ ವಿಭಾಗದಿಂದ ವಜಾಗೊಳಿಸಿದ್ರು. ವಿಜಯಪುರ ಜಿಲ್ಲಾ ಅಪರ ಜಿಲ್ಲಾಧಿಕಾರಿ ರುದ್ರೇಶ್ ಅವರ ನೇತೃತ್ವದಲ್ಲಿ ದಾಳಿ ನಡೆಸಿ ಕ್ರಮಕ್ಕೆ ಮುಂದಾಗಿದ್ದಾರೆ. ಡಿಡಿಪಿಯು ಸಿಬ್ಬಂದಿಯ ಮುಂದೆ ಡಿಬಾರಾದ ವಿದ್ಯಾರ್ಥಿಯ ಪಾಲಕರು ತಮ್ಮ ಮಗ ನಕಲು ಮಾಡಿಲ್ಲ, ಸುಮ್ಮನೆ ನಮ್ಮ ಮಗನನ್ನ ಅಮಾನತು ಮಾಡಿದ್ದಾರೆ, ಡಿಬಾರಾದ ವಿದ್ಯಾರ್ಥಿ ಮರಳಿ ಇನ್ನುವರೆಗೂ ಮನೆಗೆ ಬಂದಿಲ್ಲ ಎಂದು ಅಳಲು ತೋಡಿಕೊಂಡ್ರು.
ಕಾಪಿ ಮಾಡೋನ್ ಗೊತ್ತೈತಿ, ಎಲ್ಲ ಹುಡುಗರು ಕೇಳ್ರಿ. ಎರಡು ಸಲ ಸಿಕ್ಕೊಂಡ್ರೆ ನೀವು. ಹಾಂ, ಮುಂಜಾನೆ ಫಸ್ಟ್ ಇದನ್ನ ಕಸ್ಕೊಂತಂತ್ರಿ ನೀವು. ಮುಂಜಾನೆ ಕಸ್ಕೊಂಡ್ರಂತ್ರಿ ಇದನ್ರಿ ಪೇಪರ್. ಮುಂಜಾನೆ ಬಂದ್ರಿ ಬರ್ಬೇಕಿಲ್ರಿ ನನ್ನ ಮಗ ನಮ್ಮ ಮನೆಗೆ. ಏನಾದ್ರೂ ಬಂದಿಲ್ರಿ ಅವ. ನಾ ಎದ್ರ ಅಂತ ಹುಡುಗನ ಅಲ್ರಿ ಅವ, ಕಾಪಿ ಕಾಪಿ ಮಾಡೋ ಹುಡುಗನ ಅಲ್ರಿ ಅವ. ಹಾಂ, ನಮ್ಮ ಹುಡುಗ ಒಳದಿಗಿರಿ ಬಂತ ಅದಲ್ಲ ನಮ್ಗೆ ಗೊತ್ತಿಲ್ಲ.
ಹುಡುಗನ ಹೆಸರು ಹೇಳ್ರಿ, ನಿಮ್ಮ ಹುಡುಗನ ಹೆಸರು.
ಸತೀಶ್ ಅಲ್ಗಿರಿ, ಸತೀಶ್ ಅಲ್ಗಿರಿ. ಯಾವ ಕಾಲೇಜ್? ನಾವು ತಂದೆ ತಾಯಿನ ಒಂದಿನ ಬಂದು ಕಾಲೇಜಿಗೆ ಬಂದಿಲ್ಲ, ನಾವು ನಿಂತೇ ಇಲ್ರಿ ಒಂದಿನ ನಾವು ಇಲ್ಲಿ. ಹಾಂ, ನಮ್ಮ ಹುಡುಗಿಗೆ ಏನಾದ್ರೂ ಬಿಡಲ್ರಿ. ಈಗ ಎಷ್ಟು ಎರಡು ಐತ್ರಿ ಟೈಮ್ ಈಗ. ನಾ ಹೇಳ್ತೀನಿ ನೋಡ್ರಿ, ಬಿಡೋದಿಲ್ರಿ ನಾನು. ಹಾಂ, ನಮ್ಮ ಹುಡುಗ ಕಾಪಿ ಮಾಡೋಣ ಅಲ್ರಿ ಅವ. ಎಲ್ಲ ದೋಸ್ತರು ಕೇಳ್ತೀನಿ ನೀವು. ಹಾಂ, ನಾ ಹೇಳ್ತೀನಿ ನೋಡ್ರಿ, ನಮ್ಮ ಹುಡುಗ ನನ್ನ ಮನೆಗೆ ಬರ್ಬೇಕ್ರಿ ಅವತ್ತು. ಆತ ಹುಡುಗನ ಅಲ್ರಿ ಅವ, ಕಾಪಿ ಮಾಡೋ ಹುಡುಗನ ಅಲ್ರಿ. ಹಗ್ಲು ರಾತ್ರಿ ಹೋದೆ ಅಂತ ನನ್ನ ಮಗ. ಏನ್ ನಾವ್ ಒಂದಿನ ಬಂದು ಕಾಲೇಜ್ ನಿಂತು ನಮ್ಮ ಮಗ ಏನ್ ಮಾಡಿಲ್ರಿ ಅವ. ನಾವು ಬಡವ್ರು, ನಾವು ದುಡ್ಕೊಂಡು ತಿನ್ನಕ್ ಹೋಗೋರಿ. ಎಲ್ಲಿ ಫೋನ್ ಓದಿಲ್ರಿ, ಏನಿಲ್ಲ. ನನ್ನ ಮಗ ಜೊತೆ ಬೇಕು ನೋಡ್ರಿ. ನಾ ಹೇಳ್ತೀನಿ ನಾನು.
ಅದು ಯಾರು ಮಾಡ್ತಾರೆ ಮಾಡ್ರಿ. ನಮ್ಗೆ ಮುಂಜಾನೆ ಕಸ್ಕೊಂಡ್ ಕಸ್ಯಾರಂತ್ರಿ. ಮುಂಜಾನೆ ಆದ್ರ ಬರ್ಬೇಕಿಲ್ರಿ. ಅವಾಗ ಹೋಗಿ ಬಂದಿಲ್ರಿ, ಮನೆಗೆ ಬಂದಿಲ್ರಿ. ಅವ್ರು ಬರ್ತಾನಲ್ರಿ. ನಾ ಏನ್ ಕಾದ್ರೆ ಬಿಡ್ದೋದಿಲ್ರಿ ನಮ್ಮ ನಾ ಹೇಳ್ತೀನಿ ಕಾಲೇಜ್ಗೆ ಎಲ್ಲಿ ಇಲ್ರಿ. ಅವ್ ಎಲ್ಲ ಫೋಟೋ ಫೋಟೋ ತೆಗಿಬೇಡ್ರಿ ಎಣ್ಣೆ ನೀವು. ನೀವು ಹೇಳ್ತೀರಿ ನೋಡ್ರಿ ನಾವು.
ಅವ್ ಫೋಟೋ ತೆಗಿಬೇಡ.
ಹಾಂ, ತೆಗಿಬೇಡ್ರಿ ಅವು. ಅಲ್ಲಿಗೆ ರೀ.
ಅವ್ರು ಬಂದ್ರ
ನಾನು ಕುಂತೇನು ರಾತ್ ಕೂಡ ನಾನು ಕುಂತ್ಕೊಂಡಿಲ್ಲ. ಏ ಮನೆ ಕಡೆ ಎಲ್ಲಾರ ಅದಾರ ದೋಸ್ತರು ತಕ್ಕ ನೋಡವ.
ಬಾಲೆ ಬಾಲೆ.
ನಮ್ಮ ಹುಡುಗ ಏನು ಕಾಪಿ ನಾ ಈಗ ಹೇಳ್ತೀನಿ ನೋಡ್ರಿ.
ನೋಡ್ರಿ ಒಟ್ಟು
ಆ ಕಾಪಿ ಮಾಡಲ್ರಿ ಕೇಳಿ ಎಲ್ಲ ದೋಸ್ತರು ಕೇಳಿ ಅಂತ ಹುಡುಕ್ನ ಅಲ್ರಿ ಅವ. ಯಾಕ ಎದ್ರ ಸಲ ಸಿಟ್ಟನಲ್ರಿ. ನಾ ಹೇಳ್ತೀನಿ ನೋಡ್ರಿ, ನಮ್ಮ ಮಗ ಮುಂಜಾನೆ ಬಂದಿಲ್ರಿ.
ಅವರು ನನಗಿಂತ ಮೊದಲೇ ಅವರು ಅಲ್ಲಿ ಬಂದಿದ್ದರು. ಚೆಕ್ ಮಾಡುವಾಗ ಹುಡುಗನ ಕೈಯಲ್ಲಿ ಕಾಪಿ ಚೀಟಿ ಸಿಕ್ಕಿದೆ ಅಲ್ಲಿಗೆ. ಅದಕ್ಕೆ MPC ಮಾಡಲಾಗಿದೆ ಅಷ್ಟೆ.
ಎಷ್ಟು ಗಂಟೆಗೆ ಮಾಡಿರಿ?
ಒಂದು 10:30 ನಂತರ 11:30ದು ಆಗಿರ್ಬೇಕಂತ
ಮತ್ತೆ ಟೈಮ್ ಎಷ್ಟಾಯ್ತು ನಮ್ಮ ಮಗ ಬರ್ಲದಕ್ಕ ಲೆಕ್ಕ ಹೇಳ್ರಿ ನೀವಾಗ. ಟೈಮ್ ಎಷ್ಟಾಯ್ತು, ನಮ್ಮ ಮಗ ಯಾಕೆ ಬಂದಿಲ್ಲ ಅಂತ ಹೇಳ್ರಿ. ನೀವೇನು ತಿಳಿಸಿ ಹೇಳ್ಬೇಕ್ರಿ ಬಂದ್ ಕರ್ಸಿ. ನಾವೇನು ತಂದೆ ತಾಯಿ ಒಂದಿನ ಬಂದು ಕಾಲೇಜ್ ನಿಂತಿಲ್ಲ ನಾವು.
ನಾವ್ ಒಂದಿನ
ನಾವು ಬಡವ್ರಿ. ಹ್ಞೂ, ಕಾಪಿ ಮಾಡೋ ಹುಡುಗನ ಅಲ್ರಿ.
MPC ಮಾಡಲಾಗಿದೆ ಸರ್.
ಚೀಟಿ ಅವ್ನು ಅಲ್ಲ ಅಲ್ರಿ ಅವ ತಂದೆ ಪಂದ್ಯ ಅಲ್ರಿ ಅವನು.
ಅವ್ ಚೀಟಿಂಗ್ ಮಾಡೋದಲ್ರಿ ಹುಡುಗ.
ನಾ ಮುಂಜಾನೆ ಯಾಕೆ ಕಳ್ಸೀನಿ ಅವಾಗ ನಾನು.
ಗಪ್ ಅಂತೀರ ಅಲ್ಲಿ ಕೇಳ್ತಾರ ಅವ್ರು.
ಏನೇನೈತೆ ಹೇಳಿ ಸರ್.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ GTV news. G ಅಂದ್ರೆ ಇದು ಜೀನಿಯಸ್.
ಇದು ಜಿಟಿವಿ ಕನ್ನಡದ ಕೊಡುಗೆ.